ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಕಾರವಾರದಲ್ಲಿ ಕುಸಿತ ಕಂಡ ಕಾಳಿ ನದಿ ಸೇತುವೆ. ಬಚಗಾಂವ್ನಲ್ಲಿ ಚಿರತೆ ಕಂಡು ಭಯಭೀತರಾದ ಗ್ರಾಮಸ್ಥರು. ಶಿರಸಿಯಲ್ಲಿ ವಾಸ್ತವ್ಯದ ಮನೆ ಕುಸಿತ, ಅದೃಷ್ಟವಶಾತ್ ಪಾರಾದ ಈರ್ವರು. ಉತ್ತರಕನ್ನಡ ಜಿಲ್ಲೆಯಲ್ಲಿ ನರ್ಸಿಂಗ್ ಕಾಲೇಜ್ ಸ್ಥಾಪಿಸಲು ಸಂಸದ ಕಾಗೇರಿಯವರಿಂದ ಕೇಂದ್ರ ಸಚಿವರಿಗೆ ಮನವಿ. ಇಹಪರದ ಸುಖಕ್ಕೆ ಮಾತು, ಮನಸ್ಸು ಪ್ರಾಣಗಳಿಗೆ ಸಂಸ್ಕಾರ. ಸ್ವರ್ಣವಲ್ಲಿ ಹಸಿರು ಶ್ರೀ. ಕಂಪನಿ ಚೊಕಲೆಟ್ ಒಂದರಲ್ಲಿ ಹುಳ ಪತ್ತೆ, ದೂರು ನೀಡಲು ಮುಂದಾದ ಗ್ರಾಹಕರು. ಟಿಸಿಗೆ ಬೆಳೆದಿರುವ ಗಿಡಗಂಟಿ ತೆಗೆಯಲು ಗ್ರಾಮಸ್ಥರ ಆಗ್ರಹ. ಯೋಗಾಸನ ಸ್ಪರ್ಧೆಯಲ್ಲಿ ಲಯನ್ಸ್ ಶಾಲೆಯ ಮಕ್ಕಳ ಅಮೋಘ ಸಾಧನೆ.
ಕರ್ನಾಟಕದ ಕಾಶ್ಮೀರ ಎಂದು ಕರೆಯುವ ಕಾರವಾರದಲ್ಲಿ ಬ್ರಿಡ್ಜ್ ಕುಸಿತವಾಗಿದ್ದು, ಗೋವಾ ಮತ್ತು ಕಾರವಾರ ಸಂಪರ್ಕಿಸುವ ಕಾಳಿ ನದಿಯ ಮೇಲಿನ ಸೇತುವೆ ಕುಸಿತವಾಗಿದೆ. ಸೇತುವೆ ಕುಸಿಯುವಾಗ ಒಂದು ಲಾರಿ ಸೇತುವೆ ಒಳಗೆ ಕುಸಿದು ಹೋಗಿದ್ದು, ಲಾರಿ ಚಾಲಕನ ರಕ್ಷಣೆ ಮಾಡಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಸೇತುವೆ ಸದೃಢತೆಯ ಬಗ್ಗೆ ಅಧಿಕಾರಿಗಳಿಗೆ ಪರಿಶೀಲನಾ ಪ್ರಮಾಣ ಪತ್ರವನ್ನು ಶಾಸಕರಾಗಿರುವ ಸತೀಶ್ ಸೈಲ್ ಅವರು ಕೇಳಿದ್ದಾರೆ. ಈ ಘಟನೆ ಮಧ್ಯರಾತ್ರಿ ಸಂಭವಿಸಿದೆ ಎಂದು ಹೇಳಲಾಗುತ್ತಿದೆ.
ಆಗಿ ಇದು ಕೊಲ್ಯಾಪ್ಸ್ ಆಗಿದೆ.
Okay sir.
ಇವತ್ತು ಗಮನ್ ಇಂಡಿಯಾ ಕಟ್ಟಿದಂಥ 82ನೇ ಸಾಲಿನ ಬ್ರಿಡ್ಜ್ ಬಿದ್ದಿದೆ, ಕುಸಿದೆ ಕುಸಿದೆ, ಮೂರು ಕಡೆ ಕುಸಿದಿದೆ. ಏಕಾಏಕಿ ಒಂದು ಟ್ರಕ್ ಸಹ ಮೇಲಿತ್ತು, ಅದ್ರ ಹಿಂದೆ ಮತ್ತೊಂದು ಟ್ರಕ್ ಇತ್ತು, ಅದು ಬಚಾವಾಗಿದೆ. ಈಗ ಒಂದು ಟ್ರಕ್ ಕೆಳಗೆ ಇಳಿದು ಅದರ ಡ್ರೈವರ್ ಮಾತ್ರ ಕ್ಯಾಬಿನಲ್ಲಿ ಇದ್ದ. ಆಮೇಲೆ ಸ್ಥಳೀಯರು ಹೋಗಿ ಅವನನ್ನು, ನಮ್ಮ ಬೋಟ್ನವರು, ಸ್ಥಳೀಯ ಬೋಟ್ನವರು, ಫಿಶರ್ಮೆನ್ನವರು ಹೋಗಿ ಅವನನ್ನು ತಂದು ಈಗ ಇಲ್ಲಿ ಸಿವಿಲ್ ಹಾಸ್ಪಿಟಲ್ನಲ್ಲಿ ನಮ್ಮ ಮೆಡಿಕಲ್ ಕಾಲೇಜಿನಲ್ಲಿ ಟ್ರೀಟ್ಮೆಂಟಿಗೆ ಕಳಿಸಿದ್ದಾರೆ. ಅವನು ಚೇತರಿಸ್ಕೊಂಡಿದ್ದಾನೆ, ಅಂಥದ್ದೇನು ಅವರಿಗೆ ಪ್ರಾಬ್ಲಮ್ ಇರಲಿಕ್ಕಿಲ್ಲ ಅಂತ ಡಾಕ್ಟ್ರ್ ಹೇಳ್ತಾ ಇದ್ದಾರೆ. ಮತ್ತು ಅವನಿಗೆ ಇದು ಏನು ಇದನ್ನು ಮಾಡ್ತಾ ಇದ್ದಾರೆ, ಯಾವುದು MRI ಅಲ್ಲ, ನಮ್ಮ CT scan. CT ಸ್ಕ್ಯಾನ್ನಲ್ಲಿ ಏನಾದರೂ ರಿಪೋರ್ಟ್ ಬಂದರೆ ಅವರಿಗೆ ನಾವು ಡೆಫಿನೆಟ್ಲಿ ಯಾವುದಾದ್ರು ಒಳ್ಳೆಯ ಹಾಸ್ಪಿಟ್ಲಿಗೂ ಕಳಿಸ್ಕೊಡ್ತೇವೆ. ಬಟ್ ಒಂದು ಮಾತ್ರ ಭಾಳ ದುಃಖ ಆಗ್ತಾ ಇದೆ ಅಂತ ಹೇಳಿದ್ರೆ, ಇದೊಂದು 5 ವರ್ಷ ಹಿಂದಿಂದ ನಾವು ಮಾತಾಡ್ತಾ ಬಂದಿದ್ದೀವಿ, ಈ ಬ್ರಿಡ್ಜ್ ಮುರಿಯೋದು ಪಕ್ಕ, ಯಾಕಂತ ಹೇಳಿದ್ರೆ ಇದು ಸೇಗಾಗಿದೆ, ಇದರ ಸ್ಟೆಬಿಲಿಟಿ ಇಲ್ಲ. ಈ ಹೊಸದಾಗಿ ಏನು ಬ್ರಿಡ್ಜ್ ಕಟ್ಟಿದ್ದಾರೆ, ಈ ಓಲ್ಡ್ ಬ್ರಿಡ್ಜ್ ಮೇಲೆ ನಿಂತುಕೊಂಡು ಎಲ್ಲ ಬ್ರಿಡ್ಜನ್ನು ಕಟ್ಟಿದ್ದಾರೆ. ಇದನ್ನು ನಾವು ಎಷ್ಟೋ ಸಲ ಜಿಲ್ಲಾಡಳಿತದ ಗಮನಕ್ಕೆ ತಂದೇವೆ, ಮೀಟಿಂಗ್ನಲ್ಲಿ ಹೇಳಿದ್ದೇವೆ. ಇಲ್ಲಿಂದ ಹಿಡಿದು ಭಟ್ಕಳ ತನಕ ಶರಾವತಿ ಬ್ರಿಡ್ಜ್ ಇರ್ಬೋದು, ಆಮೇಲೆ ಗಂಗಾವಳಿ ಬ್ರಿಡ್ಜ್ ಇರ್ಬೋದು, ಹಟ್ಟಿಕೇರಿ ಬ್ರಿಡ್ಜ್ ಇರ್ಬೋದು, ಇವತ್ತು ಬಿದ್ದಿದ್ದು ಹಟ್ಟಿಕೇರಿ ಬ್ರಿಡ್ಜ್, ಆಮೇಲೆ ನಮ್ಮ ಯಾವುದು ಮಾವಿನ ಹಳ್ಳದ ಬ್ರಿಡ್ಜ್ ಇರ್ಬೋದು. ಒಂದು ಬ್ರಿಡ್ಜ್ ಮೇಲೆ ನಿಂತು ಮತ್ತೊಂದು ಬ್ರಿಡ್ಜ್ ಮೇಲೆ ಕೆಲಸ ಮಾಡುವಾಗ ಆ ಒಂದು ಸಿಮೆಂಟ್ ಕಾಂಕ್ರೀಟು, ಅದರ ವೇಟು, ಸ್ಟೀಲ್ಸ್, ಗರ್ಡರ್ಸ್ ಎಲ್ಲ ಇಳಿಸುವಾಗ ಸ್ಪೆಷಲಿ ಆ ಕಂಪ್ರೆಸರ್ ವೇಟನ್ನು ತಾಳದೆ ಅದು ವೈಬ್ರೇಷನ್ ಆಗ್ತದೆ. ಆವಾಗ ಈ ಒಂದು ಓಲ್ಡ್ ಬ್ರಿಡ್ಜಿಗೆ ಹೊಡೆತ ಬೀಳ್ತದೆ ಅಂತ ಹೇಳ್ಕೊಂಡು ನಾವು 100 ಸಲ ಹೇಳಿದ್ವಿ. ತಮ್ಮ ವಾಹಿನಿ ಮುಖಾಂತರ ಸಹ ಸ್ಟೇಟ್ಮೆಂಟ್ ಕೊಟ್ಟಿದ್ದೇವೆ, ಪತ್ರಿಕಾ ಅದಲ್ಲೂ ಬಂದಿದ್ದಿದೆ. ಆದರೆ ಏನಾಗಿದೆ ನಮ್ಮಲ್ಲಿ
ಸಿರ್ಸಿ ತಾಲೂಕಿನ ಬಚಗಾಂವ್ ಗ್ರಾಮದಲ್ಲಿ ಚಿರತೆ ಬಂದಿರುವುದನ್ನು ನೋಡಿ ಜನರು ಭಯಭೀತರಾಗಿದ್ದಾರೆ. ಬೆಳಗ್ಗೆ 6 ಗಂಟೆ ಸುಮಾರಿಗೆ ವ್ಯಕ್ತಿಯೋರ್ವರಿಗೆ ಚಿರತೆ ಕಂಡು ಬಂದಿದ್ದು, ನಾಯಿಯನ್ನು ಕಚ್ಚಿ ಎಳೆದೊಯ್ಯುತ್ತಿದ್ದ ಚಿರತೆಯನ್ನು ನೋಡಿ ಆತ ಚೀರಿದ್ದರಿಂದ ಚಿರತೆ ನಾಯಿಯನ್ನು ಬಿಟ್ಟು ಹೋಯಿತೆಂದು ಹೇಳಲಾಗಿದೆ.
ಇಲ್ಲ.
ಇಲ್ಲ, ಅದೇ ಅದೇ ನೋಡಿ, ಇದೇ ಇಲ್ಲೊಂದು ಹಲ್ಲು, ಅಲ್ಲೊಂದು ಹಲ್ಲು, ಎರಡು ಹಲ್ಲು, ಎರಡು ಹಲ್ಲೇ ಹಿಡ್ದೈತದ. ಗದ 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 ನಡುಗ್ರು ಉಮಾಪತಿ ಹಂಗೆ ಕುಣಿಯ.
ಶಿರಸಿ ನಗರದಲ್ಲಿ ವಾಸ್ತವ್ಯದ ಮನೆ ಕುಸಿದು ಈರ್ವರು ಪವಾಡ ಸದೃಶ ರೂಪದಲ್ಲಿ ಪಾರಾದ ಘಟನೆ ನಡೆದಿದ್ದು, ಹುಬ್ಬಳ್ಳಿ ರಸ್ತೆಯ ತಾಮೀರ್ ಕೋಆಪರೇಟಿವ್ ಬ್ಯಾಂಕ್ ಎದುರು ನಡೆದ ಘಟನೆ ಇದಾಗಿದ್ದು, ಗೀತಾ ದ್ಯಾವ ನೇತ್ರೇಕರ್ ಎಂಬುವರ ಕುಟುಂಬ ಇದಾಗಿದೆ. ಸ್ಥಳಕ್ಕೆ ನಗರಸಭೆಯ ಸದಸ್ಯರಾದ ನಾಗರಾಜ್ ನಾಯ್ಕ್ ಅವರು ಬಂದು ಪರಿಶೀಲನೆ ನಡೆಸಿದ್ದಾರೆ.
ಅಲ್ಲೇ ಬಾತ್ರೂಮ್ ಅದು.
ಹೌದು, ಟಾಯ್ಲೆಟು ಬಾತ್ರೂಮ್.
ಎಲ್ಲ ಬಿದ್ದೋಗಿತ್ತಲ್ಲ ಮತ್ತೆ ಡೇಂಜರ್ ಅಲ್ಲ ಮರ ಇದು ಬಿದ್ರೆ. ಇದು ಬಿಡ್ಲಿಕ್ಕಾಗದು. ಅಲ್ಲ, ಅದು ಇದಲ್ಲ
ಹ್ಮ್.
ಪಾದ ಸ್ಟ್ಯಾಂಡ್ ಅದು.
ಹಾ, ಪಾತ್ರೆ ಸ್ಟ್ಯಾಂಡ್ ಅಂದ್ರೆ ಇಲ್ಲಿ ಗೋಡೆ ಇತ್ತಲ್ಲ, ಗೋಡೆಗೆ ಅದು ಫಿಕ್ಸ್ ಮಾಡಿ ಇಟ್ಟಿದ್ರು ಅದು.
ಸರಿ.
ಮಾನ್ಯ ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಕೇಂದ್ರ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದ ಜಗತ್ ಪ್ರಕಾಶ್ ನಾಯ್ಡು ಅವರನ್ನು ದೆಹಲಿಯಲ್ಲಿ ಭೇಟಿಯಾಗಿ ಉತ್ತರ ಕನ್ನಡದ ಕಾರವಾರದಲ್ಲಿ ನರ್ಸಿಂಗ್ ಕಾಲೇಜನ್ನು ಮಂಜೂರು ಮಾಡುವಂತೆ ಮನವಿ ಸಲ್ಲಿಸಿದರು. ಮಾತು ಮನಸ್ಸು ಗಳಿಗೆ ಸಂಸ್ಕಾರ ನೀಡುವುದರಿಂದ ಇಹ ಹಾಗೂ ಪರದಲ್ಲಿ ಸುಖ ಸಿಗಲಿದೆ ಎಂದು ಸೋಂದಾ ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಮಠಾಧೀಶ ಶ್ರೀ ಮಗಜಗದ್ಗುರು ಶಂಕರಾಚಾರ್ಯ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮೀಜಿಗಳು ನುಡಿದರು. ಅವರು ಸ್ವರ್ಣವಲ್ಲಿಯಲ್ಲಿ ಸಂಕಲ್ಪಿತ ತಮ್ಮ 34ನೇ ಹಾಗೂ ತಮ್ಮ ಶಿಷ್ಯರಾದ ಕಿರಿಯ ಸ್ವಾಮೀಜಿ ಶ್ರೀ ಆನಂದ ಬೋಧೇಂದ್ರ ಸರಸ್ವತಿ ಸ್ವಾಮೀಜಿಗಳ ಪ್ರಥಮ ಚಾತುರ್ಮಾಸ್ಯ ವ್ರತಾಚರಣೆಯಲ್ಲಿ ಶಿರಸಿ ಸೀಮೆಯ ತೋರಣಸಿ ಹಾಗೂ ಒಳಬಾಗಿಯ ಶಿಷ್ಯರ ಸೇವೆ ಸ್ವೀಕರಿಸಿ ಆಶೀರ್ವಚನ ನುಡಿದರು.
ನಾವು ಸತತ ಏನು ಚಿಂತನೆ ಮಾಡ್ತೀವಿ? ದೇವರ ಅಸ್ತಿತ್ವವನ್ನು ಚಿಂತನೆ ಮಾಡ್ತೀವ? ದೇವರ ಅಸ್ತಿತ್ವಕ್ಕೂ ನನಗೂ ಏನು ಸಂಬಂಧ ಇದೆ ಅದನ್ನು ಚಿಂತನೆ ಮಾಡ್ತೀವ? ಅಥವಾ ಈ ಪ್ರಾಪಂಚಿಕವಾದ ಭೋಗ್ಯ ವಿಷಯಗಳ ಆಕರ್ಷಣೆಯಲ್ಲೇ ಮುಳುಗಿರ್ತೀವ? ಪ್ರಾಪಂಚಿಕ ಭೋಗ್ಯ ವಿಷಯಗಳ ಆಕರ್ಷಣೆಯಲ್ಲೇ ಮುಳುಗಿದ್ದಿದ್ದರೆ ಮನಸ್ಸು ಕೆಡ್ತದೆ. ಅದೇ ದೇವರ ಅಸ್ತಿತ್ವದ ಚಿಂತನೆ ಸತತ ಇದ್ದರೆ, ದೇವರ ಅಸ್ತಿತ್ವಕ್ಕೂ ನನಗೂ ಏನು ಸಂಬಂಧ ಅನ್ನೋ ಚಿಂತನೆ ಸತತ ಜಾಗೃತವಾಗಿದ್ದರೆ ಆವಾಗ ಅದು ಮೌನ, ಮನನ, ಒಂದೊಂದು ಆತ್ಮವಿನಿಗ್ರಹ, ಸೆಲ್ಫ್ ಕಂಟ್ರೋಲ್. ಸ್ವಲ್ಪ ನಮಗೆ ನಾವು ನಿಯಮಗಳನ್ನು ಹಾಕ್ಕೊಳ್ತಾ ಇರಬೇಕು. ಭಾವ ಸಂಶುದ್ಧಿ, ಇನ್ನೊಬ್ಬರ ಬಗ್ಗೆ ಶುದ್ಧವಾದ ಭಾವ, ಮೋಸದ ಭಾವ ಅಲ್ಲ. ಇವುಗಳು ತಪೋ ಮಾನಸ ಮುಚ್ಚತೆ ಅಂತ. ವ್ಯವಹಾರದ ಬದುಕಿನಲ್ಲಿ ಇವುಗಳನ್ನು ನಾವು ಅಭ್ಯಾಸ ಮಾಡ್ಕೊಳ್ತಾ ಇದ್ದರೆ ಅದು ಮನಸ್ಸಿಗೆ ಸಂಸ್ಕಾರವಾಗ್ತದೆ. ಅದಲ್ಲದೆ ನಾವು ಮಾಡ್ತಕ್ಕಂಥ ಜಪ, ಪೂಜೆ, ಯಜ್ಞ, ದಾನ ಎಲ್ಲವೂ ಹೆಚ್ಚಿನ ಭಾಗ ಮನಸ್ಸಿನ ಸಂಸ್ಕಾರವೇ. ಅವುಗಳ ಬಗ್ಗೆ ವಿವರವಾಗಿ ನಾವು ಇವತ್ತು ಹೇಳೋದಿಲ್ಲ. ಈ ಮೂರರ ಒಂದು ಸಂಸ್ಕಾರಗಳು, ಮೂರಕ್ಕೂ ಸಂಸ್ಕಾರಗಳಾದರೆ ಆಗ ಅವು ಮೂರು ನಮ್ಮನ್ನು ಇಹದಲ್ಲೂ ಚೆನ್ನಾಗಿ ಇಡ್ತವೆ. ಅಂದರೆ ನಾವು ಇಹದಲ್ಲೂ ಚೆನ್ನಾಗಿ ಬದುಕ್ಬೋದು, ಆರೋಗ್ಯವಂತರಾಗಿ ನೆಮ್ಮದಿಯಿಂದ ಬದುಕ್ಬೋದು, ಪರದಲ್ಲೂ ಸದ್ಗತಿಯನ್ನು ಪಡೆಯಲಿಕ್ಕೆ ಸಾಧ್ಯ ಇದೆ. ಅದರಿಂದ ಈ ಮೂರರ ಸಂಸ್ಕಾರ ಬಹಳ ಮುಖ್ಯ. ನಾವೇನು ದಿನಾಲೂ ಪೂಜೆ ಮಾಡ್ತೀವಿ, ಜಪ ಮಾಡ್ತೀವಿ, ಎಲ್ಲವನ್ನು ಮಾಡುವಾಗಲೂ ಈ ಸೂಕ್ಷ್ಮವಾದ ಅವಯವಗಳ ಸಂಸ್ಕಾರದ ಬಗ್ಗೆ ಒಂದು ಗಟ್ಟಿಯಾದ
ಪಾಲಕರು ಮಕ್ಕಳಿಗೆ ಇಷ್ಟವಾಗುವ ಚಾಕೊಲೇಟ್ ಕೊಡಿಸುವಾಗ ಒಮ್ಮೆ ಎಚ್ಚರಿಕೆ ವಹಿಸಿ. ಕೆಲವೊಮ್ಮೆ ಡೇಟ್ ಪಾರಾದ ಚಾಕೊಲೇಟ್ಗಳಲ್ಲಿ ಹುಳುಗಳು ಉತ್ಪತ್ತಿಯಾಗುವುದರಿಂದ ಚಾಕೊಲೇಟ್ ಮಕ್ಕಳಿಗೆ ಜೀವಾಪಾಯವಾಗುವ ಸಾಧ್ಯತೆ ತಳ್ಳಿ ಹಾಕುವಂತಿಲ್ಲ. ಅಂಗಡಿಕಾರರು ತಮಗೆ ಲಾಭವಾಗುವ ದೃಷ್ಟಿಯಿಂದ ಹಾಳಾದ ಇಲ್ಲವೇ ಅವಧಿ ಮೀರಿದ ಚಾಕೊಲೇಟ್ಗಳನ್ನು ಮಾರಿ ಅದನ್ನು ತಿನ್ನುವ ಮಕ್ಕಳಿಗೆ ಕಂಟಕಪ್ರಾಯವಾಗುತ್ತಾರೆ. ಇಂತಹದೊಂದು ಘಟನೆ ಸಿರ್ಸಿ ತಾಲೂಕಿನ ಕಸ್ತೂರ್ಬಾ ನಗರದಲ್ಲಿ ನಡೆದಿದ್ದು, ಇಲ್ಲಿ ಪಾಲಕರೊಬ್ಬರು ಮಕ್ಕಳಿಗೆ ಅಂಗಡಿಯೊಂದರಿಂದ ಚಾಕೊಲೇಟ್ ಖರೀದಿಸಿ ಅದನ್ನು ಬಿಚ್ಚಿಕೊಡುವಾಗ ಹುಳುಗಳಿರುವುದು ಕಂಡು ಬಂದಿದೆ.
अस्सलाम वालेकुम। ये चॉकलेट आइसक्रीम है, चॉकलेट के पैकेट मानी का। इसके अंदर कीड़े देखो। हम ये बच्चा को दिलाते हैं, देखते नहीं, बच्चे खा ले डालते हैं, लेकिन बच्चा को क्या भी दिलाने का रहा तो अभी बहुत होशियार है। देखो ये आइसक्रीम के पैकेट आए, टैनी टोन आइसक्रीम के पैकेट दो पैकेट फाड़ को देखा मैं, दोनों पैकेट में भी अंदर देखे सरा तो कीड़े देखो कैसा।
वो दिखला कहाँ है, कीड़े हैं।
बाबा साहब वो कीड़े वो खाने के चॉकलेट में, हाँ, इसलिए बच्चे को देने से पहले चेक करके देना चाहिए।
क्लियर आ रहा नहीं
और ये बच्चा पेट में जाता है ना, तबीयत खराब कर देता है।
हाँ, इसमें आ रहा देख, इसमें आ रहा देख, वो खोल के दिखा। वो अभी एक खोल के दिखा। हाँ ये देख, यहाँ तक इसमें क्लियर देखा ना, कीड़े देखो इसमें।
मैंने व्हाट्सएप में भेज दिया। ये आईफोन से अमजद भाई मैंने इसमें भेज दिया।
हाँ नहीं, ये हमें बच्चों को खिलाते हैं
हम बिना सोचे समझे बच्चों को थमा देते हैं।
है।
बात करो।
अभी देखते ना थे, अभी मैं घर को जाको ऐसा चेक फाड़ को खाएंगे बोल को मैं खा ले आएगा, खाने एकदम कीड़े।
ನನ್ನ ಹೆಸರು ಅಮ್ಜದ್ ಖಾನ್. ನಾನು ಕಸ್ತೂರ್ಬಾ ನಗರ್ ಟೀಚರ್ಸ್ ಕಾಲೋನಿ ನಿವಾಸಿ. ನಾನು ನನ್ನ ಮಕ್ಕಳಿಗೆ ಶಾಲೆಯಿಂದ ಕರೆದುಕೊಂಡು ಬರಲು ಹೋದಾಗ ಅಂಗಡಿಯಿಂದ ಈ ಚಾಕ್ಲೇಟನ್ನು, ಈ ಚಾಕ್ಲೇಟ್ ಐಸ್ ಕ್ರೀಮ್, ಇದರ ಹೆಸರು ಟಿನ್ಸ್ ಟೋನ್ಸ್ ಅಂತ ಇದರ ಹೆಸರು.
ಈ ತಂದು ನಾನು ಮನೆಯಲ್ಲಿ ಮಕ್ಕಳಿಗೆ ಹರಿದು ತಿನ್ನಿಸ್ಬೇಕಾದ್ರೆ ಅದರ ಒಳಗೆ ಹುಳವನ್ನು ಕಂಡು ನಾನು ಅದಕ್ಕೆ ಮಕ್ಕಳಿಗೆ ಕೊಡಲಿಲ್ಲ. ಇದು ಯಾರು ತಮ್ಮ ಮಕ್ಕಳಿಗೆ ಯಾರು ಕೊಡಬಾರ್ದು ಅಂತ ನಾನು ಇದು ಒಂದು ವಿಡಿಯೋ ಮಾಡಿ ಹಾಕ್ತಿದ್ದೇನೆ. ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿ ಪಂಡೋಸ್ ಸಾರ್ವಜನಿಕ ಆಸ್ಪತ್ರೆ ಪಕ್ಕಕ್ಕೆ ಇರುವಂಥ ಆರೋಗ್ಯ ಫುಡ್ ಇನ್ಸ್ಪೆಕ್ಟರ್ ಅವರ ಹತ್ರ ನಾನು ಹೋಗಿದ್ದೆ ಇದ್ರ ಬಗ್ಗೆ ಕಂಪ್ಲೇಂಟ್ ಮಾಡಲಿಕ್ಕೆ. ಆದರೆ ಅವರು ಅಲ್ಲಿ ಇರಲಿಲ್ಲ, ಅಂದರೆ ಅವರು ಹೊರಗಡೆ ಎಲ್ಲೋ ಹೋಗಿದ್ದಾರೆ. ಅದರ ಸಲುವಾಗಿ ನಾನು ಈಗ ಜನರಲ್ಲಿ ಇದನ್ನು ತಿಳುವಳಿಕೆ ಆಗಬೇಕು, ಯಾರು ಇದನ್ನು ಮಕ್ಕಳಿಗೆ ತಿನ್ನಿಸಬಾರ್ದು ಅಂತ ನಾನು ಇದು ಒಂದು ಮೀಡಿಯಾದಲ್ಲಿ ಕೊಡ್ತಾ ಇದ್ದೇನೆ. ಯಾರು ಇದರ ಬಗ್ಗೆ ಆಲೋಚನೆ ಮಾಡಬೇಕು. ಯಾಕಂದರೆ ಮಕ್ಕಳು ತಿನ್ನುವಂಥ ವಸ್ತು ಇದು. ಮಕ್ಕಳು ತಿಂದಿದ್ರೆ ಈ ಸಮಯದಲ್ಲಿ ಆ ಮಕ್ಕಳನ್ನು ನಾವು ಹೊಟ್ಟೆ ನೋವು, ಆ ನೋವು, ಈ ನೋವು ಹೇಳಿ ಆರೋಗ್ಯ ಕೆಡುವ ಚಾನ್ಸಸ್ ಇರ್ತದೆ. ಅದರ ಸಲುವಾಗಿ ಇದನ್ನು ಯಾರೂ ಮಕ್ಕಳಿಗೆ ತಿನ್ನಿಸಬೇಡ್ರಿ. ಮತ್ತು ಯಾವುದೋ ಒಂದು ಫುಡ್ಡನ್ನು ತಗೊಂಡು ಮಕ್ಕಳಿಗೆ ತಿನ್ನಿಸ್ಬೇಕಂದ್ರೆ ತುಂಬ ಜಾಗ್ರತೆಯಿಂದ ತಾವು ನೋಡಿ ಅದನ್ನು ತಿನ್ನಿಸ್ಬೇಕು. ನನ್ನಲ್ಲಿ ವಿನಂತಿ.
ಶಿರಸಿ ತಾಲೂಕಿನ ಕೈಗಾರಿಕಾ ವಸಾಹತುವಿನಲ್ಲಿರುವ ಟಿಸಿಗೆ ಗಿಡಗಂಟಿಗಳು ಬೆಳೆದಿರುವುದರಿಂದ ಅಪಾಯ ಸಂಭವಿಸುವ ಮುನ್ನ ಸ್ವಚ್ಛಗೊಳಿಸಬೇಕೆಂದು ಆ ಭಾಗದ ನಿವಾಸಿಗರು ಹೆಸ್ಕಾಂಗೆ ಆಗ್ರಹಿಸಿದ್ದಾರೆ. ದಿನಾಂಕ 6ರಂದು ಎಸ್ಜಿಎಫ್ಐ ಅವರ ನೇತೃತ್ವದಲ್ಲಿ 14 ವರ್ಷದ ವಯೋಮಿತಿ ಒಳಗಿನ ಹೆಣ್ಣು ಮಕ್ಕಳ ವಲಯ ಮಟ್ಟದ ಯೋಗಾಸನ ಸ್ಪರ್ಧೆಯನ್ನು ಜೆಜೆಎಸ್ ಮಿನರ್ವಾ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಆಯೋಜಿಸಲಾಗಿತ್ತು. ಹೆಣ್ಣು ಮಕ್ಕಳ ವಿಭಾಗದಲ್ಲಿ ಲಯನ್ಸ್ ಆಂಗ್ಲ ಮಾಧ್ಯಮ ಶಾಲೆಯ ಕುಮಾರಿ ಸಿಂಚನಾ ಪ್ರಶಾಂತ್ ಹೆಗಡೆ, ಕುಮಾರಿ ಪಲ್ಲವಿ ನಾಗರಾಜ್ ಜೋಶಿ ಪ್ರಥಮ ಸ್ಥಾನ ಹಾಗೂ ಕುಮಾರಿ ಪ್ರಣತಿ ಬಾಲಚಂದ್ರ ಹೆಗಡೆ ತಾಳಬದ್ಧ ಯೋಗಾಸನ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆದು ತಾಲೂಕಾ ಮಟ್ಟಕ್ಕೆ ಆಯ್ಕೆಯಾಗಿರುತ್ತಾರೆ. ಅದೇ ರೀತಿಯಲ್ಲಿ ಪ್ರೌಢಶಾಲಾ ಚೆಸ್ ವಿಭಾಗದಲ್ಲಿ ಕುಮಾರಿ ಅದಿತಿ ನಾಯ್ಕ್ ಪ್ರಥಮ ಸ್ಥಾನ ಹಾಗೂ ಯೋಗಾಸನ ವಿಭಾಗದಲ್ಲಿ ಶ್ರೀನಿಧಿ ಮರಾಠಿ ಪ್ರಥಮ ಸ್ಥಾನ ಪಡೆದು ಶಾಲೆಯ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ. ವಿಜೇತ ವಿದ್ಯಾರ್ಥಿನಿಯರಿಗೆ ಹಾಗೂ ಮಾರ್ಗದರ್ಶನ ನೀಡಿದಂತೆ ಶಾಲೆಯ ದೈಹಿಕ ಶಿಕ್ಷಕರಾದ ಚೇತನ್ ಪವಸ್ಕರ್ ಹಾಗೂ ನಾಗರಾಜ್ ಜೋಗ್ಲೇಕರ್ ಅವರಿಗೆ ಹಾಗೂ ಸಹಕರಿಸಿದ ಪಾಲಕರಿಗೆ ಲಯನ್ಸ್ ಆಡಳಿತ ಮಂಡಳಿಯವರು ಹಾಗೂ ಮುಖ್ಯೋಪಾಧ್ಯಾಯರು, ಶಿಕ್ಷಕ ಶಿಕ್ಷಕೇತರ ವೃಂದದವರು ಅಭಿನಂದನೆ ಸಲ್ಲಿಸಿದ್ದಾರೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.